ಕೋಲಾರ ಜಿಲ್ಲಾಡಳಿತ ಒಂದು ಎಡವಟ್ಟನ್ನ ಮಾಡಿದೆ, ಅದು ಕೂಡ ಆಹ್ವಾನ ಪತ್ರಿಕೆಯಲ್ಲಿ. ಏನ ಎಡವಟ್ಟು? ಆಹ್ವಾನ ಪತ್ರಿಕೆಯಲ್ಲಿ ಕೋಲಾರ ಜಿಲ್ಲಾಡಳಿತ ಮಾಡಿದಂತಹ ಎಡವಟ್ಟು ಈಗ ಬಹಳ ಸದ್ದು ಮಾಡ್ತಾ ಇದೆ. ಆಹ್ವಾನ ಪತ್ರಿಕೆಯಲ್ಲಿ ತಾಜ್ ಮಹಲ್, ಕುತುಬ್ ಮಿನಾರ್. ಕೋಲಾರ ಜಿಲ್ಲಾಧಿಕಾರಿ ವಿರುದ್ಧ ಈಗ ಬಿಜೆಪಿ ಸಂಸದರು ಹೋರಾಟ ನಡೆಸ್ತಾ ಇದ್ದಾರೆ. ಆಹ್ವಾನ ಪತ್ರಿಕೆಯಲ್ಲಿ ತಾಜ್ ಮಹಲ್ ಮತ್ತು ಕುತುಬ್ ಮಿನಾರ್ನ ಚಿತ್ರ ಇತ್ತು. ಇದು ಬಹಳ ದೊಡ್ಡ ಆಕ್ರೋಶಕ್ಕೆ ಕಾರಣ ಆಗಿದೆ. ಕೋಲಾರ ಜಿಲ್ಲಾಧಿಕಾರಿ ವಿರುದ್ಧ ಬಿಜೆಪಿ ಸಂಸದರು ಹೋರಾಟಕ್ಕಿಳಿದಿದ್ದಾರೆ. ಕೋಲಾರ ಡಿಸಿ ಒಂದು ಕೋಮಿಗೆ ಮೀಸಲು ಡಿಸಿ ಆಗಿದ್ದಾರೆ. ಕೂಡಲೇ ಸರ್ಕಾರ ಅವರನ್ನ ವಾಪಸ್ ಕರೆಸ್ಕೋಬೇಕು, ಇಲ್ಲವಾದ್ರೆ ಬಿಜೆಪಿ ಹೋರಾಟ ಮಾಡುತ್ತೆ ಅಂತ ಸಂಸದ ಮುನಿಸ್ವಾಮಿ ಎಚ್ಚರಿಸಿದ್ದಾರೆ.
ಕೋಲಾರ ಡಿಸಿ ಅಕ್ರಮ್ ಪಾಷಾ ವಿರುದ್ಧ ಈಗ ಆಕ್ರೋಶ ಕೇಳಿ ಬರ್ತಾ ಇರುವಂತದ್ದು. ರಾಮ ಮಂದಿರ ವಿಚಾರದಲ್ಲೂ ಡಿಸಿ ನಮ್ಮ ಕಿರುಕುಳ ಕೊಟ್ರು. ಕೋಲಾರ ಡಿಸಿಗೆ ಯಾಕೋ ಚುನಾವಣೆಗೆ ನಿಲ್ಬೇಕು ಅನ್ನೋ ಆಸೆ ಇದ್ದಂತಿದೆ, ಸಿದ್ದರಾಮಯ್ಯನವ್ರನ್ನ ಮೆಚ್ಚಿಸೋದಕ್ಕೆ ಹೀಗೆ ಮಾಡ್ತಿದ್ದಾರೆ ಅಂತ ವಾಗ್ದಾಳಿ ನಡೆಸಿದ್ದಾರೆ ಸಂಸದ ಮುನಿಸ್ವಾಮಿ. ಜೊತೆಗೆ ಈಗ ಈ ವಿಚಾರ ಪ್ರತಿಭಟನೆಯ ಹಾದಿಯನ್ನು ಹಿಡಿತಾ ಇರೋದು. ಎಸ್ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ಆಹ್ವಾನ ಪತ್ರಿಕೆಯನ್ನ, ಆಹ್ವಾನ ಪತ್ರಿಕೆಯಲ್ಲಿ ತಾಜ್ ಮಹಲ್ ಮತ್ತು ಕುತುಬ್ ಮಿನಾರ್ ಏನಿದೆ, ಗಣರಾಜ್ಯೋತ್ಸವಕ್ಕೆ ಸಂಬಂಧಪಟ್ಟಂತ ಕಾರ್ಯಕ್ರಮದ ಆಹ್ವಾನ ಪತ್ರಿಕೆಯಲ್ಲಿ ಕುತುಬ್ ಮಿನಾರ್, ತಾಜ್ ಮಹಲ್ ಇದ್ದದ್ದು ಈಗ ಬಿಜೆಪಿ ಸಂಸದರ ಕಣ್ಣನ್ನ ಕೆಂಪಾಗ್ಸಿದೆ. ಈ ರೀತಿ ತಾಜ್ ಮಹಲ್, ಕುತುಬ್ ಮಿನಾರನ್ನ ಫೋಟೋವನ್ನ ಅಲ್ಲಿ ಹಾಕಿದ್ ಯಾಕೆ? ಸರ್ಕಾರ ಕೂಡಲೇ ಇವರನ್ನ ವಾಪಸ್ ಕರೆಸ್ಕೊಳ್ಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ ಮುನಿಸ್ವಾಮಿ.
ಗಣತಂತ್ರದ ಹಬ್ಬದ ದಿನದಂದೇ ಒಂದು ವಿವಾದ ಹೊರಗಡೆ ಬಿದ್ದಿದೆ. ಅದು ಕೋಲಾರ ಜಿಲ್ಲೆಯಲ್ಲಿ ಆಗಿರುವಂತಹ ವಿವಾದ ಅನ್ಬೋದು ಅಥವಾ ಎಡವಟ್ಟು ಅಂತ ಅನ್ಬೋದು. ಅದರ ಕುರಿತಾಗಿ ನಮಗೆ ಮಾಹಿತಿ ನೀಡಲಿಕ್ಕೆ ಕೋಲಾರದ ಸಂಸದರಾದಂಥ ಮುನಿಸ್ವಾಮಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಏನು ಕೋಲಾರ ಪದೇ ಪದೇ ವಿವಾದಗಳಿಗೆ ತುತ್ತಾಗ್ತಾ ಇದೆಯಲ್ಲ, ಅದು ಗಣತಂತ್ರದ ಹಬ್ಬದ ದಿನವೇ ವಿವಾದ ಮತ್ತೆ ಅಥವಾ ವಿವಾದ ಅನ್ಬೋದಾ ಅಥವಾ ಎಡವಟ್ಟು ಅನ್ಬೋದಾ, ಏನು ಅಂತ, ಅವಿವೇಕಿತನ ಅನ್ಬೋದಾ, ಏನು ಅಂತ ಗೊತ್ತಾಗ್ತಾ ಇಲ್ಲ. ಇದು ಹೇಗಾಯ್ತು ಅನ್ನೋದು.
ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾದ್ಮೇಲೆ ಒಂದು ಕಮ್ಯುನಿಟಿನ ಓಲೈಸಂಥ ರೀತಿಯಲ್ಲಿ ಯಾವ ರೀತಿ ಕೆಲಸ ಮಾಡ್ತಾ ಇದೆಯೋ ಅದೇ ರೀತಿಯಲ್ಲಿ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಡಿ ಸಿ ಅಕ್ರಮ್ ಪಾಷ ಅವರನ್ನು ನಾವು ಇಡೀ ಕೋಲಾರ ಜಿಲ್ಲೆಗೆ ಡಿ ಸಿ ಅಂತ ನಾವೇನು ತಿಳ್ಕೊಂಡಿದ್ರಿ, ಅವರು ಇಲ್ಲ ನಾನು ಒಂದು ಕಮ್ಯುನಿಟಿಗೆ ಡಿ ಸಿ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಪದೇ ಪದೇ ಅವರು ಪ್ರೂಫ್ ಮಾಡಿ ನೋಡಿಸ್ತಾ ಇದ್ದಾರೆ, ಎಲ್ಲ ಕಡೆನೂ ರುಜುವಾತು ಮಾಡ್ತಾ ಇದ್ದಾರೆ. ಹಿಂದೆ ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೋಲಾರ ಜಿಲ್ಲೆಗೆ ಬಂದಾಗೂ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯಲ್ಲಿ ಏನು ಸಾವಿರದ ಇನ್ನೂರು ಜನ ಟೈಲರಿಂಗ್ಗೆ ಸೆಲೆಕ್ಟ್ ಮಾಡಿದ್ರು, ಆ ಸಾವಿರದ ಇನ್ನೂರು ಸಾವಿರದ ಇನ್ನೂರು ಜನನೂ ಒಂದು ಕಮ್ಯುನಿಟಿಗೆ ಸೇರಿದ ಹೆಣ್ಮಕ್ಳು. ನಮ್ಮ ಜಿಲ್ಲೆಯಲ್ಲಿ ಸುಮಾರು ಎಪ್ಪತ್ತು ಸಾವಿರ ಜನ ಅರ್ಜಿ ಹಾಕಿದ್ರೂ ಅದರಲ್ಲಿ ಸುಮಾರು ಒಂದು ಹತ್ತನ್ನೆರಡು ಸಾವಿರ ಜನ ಟೈಲರಿಂಗ್ ಅರ್ಜಿ ಹಾಕಿದ್ರೂ ಒಂದು ಕಮ್ಯುನಿಟಿಗೆ ಪ್ರೀತಿ ಇಟ್ಕೊಂಡು ಆ ಕಮ್ಯುನಿಟಿ ಅವ್ರನ್ನ ಮಾತ್ರ ಸೆಲೆಕ್ಟ್ ಮಾಡ್ಕೊಂಡಿದ್ದು ಮೊದಲನೇದಾಗಿ ಅಕ್ರಮ್ ಪಾಷ ಅವರು ಮಾಡಿದ್ದಂಥ ಒಂದು ಎಡವಟ್ಟು. ಆದರೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇತಿಹಾಸ ಇರ್ತಕ್ಕಂಥ ಸ್ಥಳಗಳು, ಆವಣಿ ರಾಮಲಿಂಗೇಶ್ವರ ದೇವಸ್ಥಾನದಿಂದ ಹಿಡಿದು, ಕ್ಲಾಕ್ ಟವರಿಂದ ಹಿಡಿದು, ಕೋಲಾರಮ್ಮ ದೇವಸ್ಥಾನದಿಂದ ಹಿಡಿದು, ನಮ್ಮ ಮಾರ್ಕಂಡೇಯ ದೇವಸ್ಥಾನ, ಅಂತರ್ಗಂಗೆ, ಸೋಮಲಿಂಗ ಸೋಮೇಶ್ವರ ದೇವಸ್ಥಾನ ಎಲ್ಲ ಇದ್ದು, ಕೋಟಿಲಿಂಗೇಶ್ವರ ಎಲ್ಲ ದೇವಸ್ಥಾನಗಳು ಇದ್ದು, ನಮ್ಮ ಬಿ ಜಿ ಎಮ್ ಎಲ್ ಇರ್ಬೋದು, ಭಾರತ್ ಗೋಲ್ಡ್ ಮೈನ್ ಇರ್ಬೋದು, ಇವೆಲ್ಲ ಇದ್ದು ಅವರು ಕುತುಬ್ ಮಿನಾರ್ ಮತ್ತು ತಾಜ್ ಮಹಲನ್ನು ಮಾತ್ರ ಹಾಕ್ಕಂತಾರೆ. ಇವತ್ತು ಅಕ್ರಮ್ ಪಾಷ ಅವರೇನು ಈ ರೀತಿ ಕೋಲಾರ ಜಿಲ್ಲೆಯಲ್ಲಿ ಗಣರಾಜ್ಯೋತ್ಸವದಿಂದಂದು ಈ ರೀತಿ ಕುತುಬ್ ಮಿನಾರು ಮತ್ತು ತಾಜ್ ಮಹಲನ್ನು ಹಾಕಿದ್ದಾರೆ. ಇದು ಅವರು ಒಂದು ಕಮ್ಯುನಿಟಿ ಇರ್ತಕ್ಕಂಥ ಪ್ರೀತಿ ಅಂತ ಹೇಳ್ಬಿಟ್ಟು ಹೇಳಿ ನಾವು ಮೇಲ್ನೋಟಕ್ಕೆ ಎಲ್ಲರಿಗೂ ಗೊತ್ತಾಗ್ತಾ ಇರೋದ್ರಿಂದ ಕೂಡಲೇ ಸಿದ್ದರಾಮಯ್ಯನವ್ರಿಗೆ ನಾನು ಒತ್ತಾಯ ಮಾಡೋದಿಷ್ಟೇ, ಈ ಥರ ಜಾತಿವಾದಿ ಜಿಲ್ಲಾಧಿಕಾರಿಗಳನ್ನು ದಯವಿಟ್ಟು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಕಳಿಸ್ಬೇಡಿ. ನೀವು ಕೋಲಾರ ಜಿಲ್ಲೆಗೆ ಬಂದಾಗೂ ನಿಮ್ಗೆ ಒತ್ತಾಯ ಮಾಡಿದ್ದೀನಿ, ಅವ್ರಿಗೇನಾದ್ರು ಚುನಾವಣೆಗೆ ನಿಂತ್ಕೊಬೇಕನ್ನೋದಿದ್ರೆ ಅಕ್ರಮ್ ಪಾಷ ಅವ್ರಿಗೆ ಕೂಡಲೇ ರಾಜೀನಾಮೆ ಕೊಟ್ಟು ಅವರು ಚುನಾವಣೆಗೆ ಹೋಗ್ಲಿ ಸ್ವಲ್ಪ.
ಎಸ್, ಇದು ಬಹಳ ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋಗೋ ಎಲ್ಲಾ ಲಕ್ಷಣ ಕಂಡು ಬರ್ತಾ ಇದೆ.
ಹೌದು,
ಯಾಕಂದ್ರೆ ಗಣರಾಜ್ಯೋತ್ಸವಕ್ಕೆ ಸಂಬಂಧಪಟ್ಟ ಕಾರ್ಯಕ್ರಮದಲ್ಲಿ ಈ ರೀತಿಯಾದಂತಹ ಫೋಟೋಗಳನ್ನು ಬಳಸಿರೋದು ಈಗ ಸಹಜವಾಗಿ ಕಣ್ಣು ಕೆಂಪಾಗ್ಸಿದೆ, ಒಂದು ಅಸ್ತ್ರ ಆಗ್ತಾ ಇದೆ ಬಿಜೆಪಿ ಪಾಲಿಗೆ. ಒಂದು
ಅಲ್ಲ, ಇದಕ್ಕೆ ಏನು ಉತ್ತರ ಕೊಡ್ತಾರೆ ಡಿ ಸಿ? ಯಾವ ಕಾರಣಕ್ಕೆ ಆ ತರ ಮಾಡಿದ್ದಾರೆ, ಅದಕ್ಕೆ ಏನು ಉತ್ತರ ಕೊಡ್ತಾರೆ ಡಿ ಸಿ?
ಎಸ್.
ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನೋಡೋಣ ಏನ್ ಹೇಳ್ತಾರೆ ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.